ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು 12ನೇ ಶತಮಾನದ ಪ್ರಧಾನಮಂತ್ರಿ ಅನುಭವ ಮಂಟಪದ ಮೂಲಕ ಸಕಲ ಮಾನವ ಜೀವರಾಶಿಗಳಿಗೆ ಲೇಸನ್ನೇ ಬಯಸುವ ಒಂದು ಅನುಭವ ಮಂಟಪ ಸ್ಥಾಪನೆ ಮಾಡಿದ್ರಲ್ಲ, ಅಂತಹ ಅನುಭವ ಮಂಟಪ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಅದೇ ರೀತಿ ಭಾರತ ದೇಶ ಅನೇಕ ವರ್ಷಗಳ ಕಾಲ ಇಲ್ಲಿನ ಮೂಲ ನಿವಾಸಿಗಳು, ದುಡಿಯೋ ವರ್ಗದವರು, ಉತ್ಪಾದಕರು ಗುಲಾಮಗಿರಿಯಲ್ಲಿ ಒದ್ದಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಭಾರತ ದೇಶ ಸ್ವತಂತ್ರ ಪಡೆಯಲು ಲಕ್ಷಗಟ್ಟಲೆ ಜನರು ತ್ಯಾಗ ಬಲಿದಾನವನ್ನು ಮಾಡಿದ ನಂತರ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿತು. ಆ ನಂತರ ಭಾರತ ದೇಶದ ಸಂವಿಧಾನ ಇಲ್ಲಿ ಕೆಳಗೆ ಬಿದ್ದವರನ್ನು ಮೇಲೆ ಎತ್ತಲು, ಎಲ್ಲರಿಗೆ ಒಂದೇ ಲೆವೆಲ್ ಸಮಾನತೆಯ ಸಲುವಾಗಿ ತರಲು ನಮ್ಮ ಭಾರತ ದೇಶದ ಸಂವಿಧಾನ ನಿರ್ಮಾಣ ಮಾಡಬೇಕಾಗಿತ್ತು. ಆ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava ಕಲ್ಯಾಣದಿಂದ ಸರ್ವರಿಗೂ ಶರಣು. ಬಹಳಷ್ಟು ಜನಗಳು ಗ್ರಂಥಗಳನ್ನು ಓದುವುದಿಲ್ಲ. ಈಗ ಭಾರತ ದೇಶದ ಸಂವಿಧಾನ ಗ್ರಂಥವನ್ನು ನಾವು ಕೂಡ ಓದಿದ್ದೇವೆ. ಅದರಲ್ಲಿ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರು ಕೂಡ ಮಹಾತ್ಮ ಬಸವಣ್ಣನವರ ಅನುಭವ ಮಂಟಪದ ಅನೇಕ ವಚನಗಳ ಉದಾಹರಣೆಗಳನ್ನು ಅವರು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಮತ್ತು 22 ಪ್ರತಿಜ್ಞೆ ಮಾಡಿದ್ದಾರೆ. ಅವೆಲ್ಲವೂ ಕೂಡ ಬಸವಣ್ಣನವರ ಅನುಭವ ಮಂಟಪದ ಶರಣರ ವಚನಗಳಲ್ಲಿ ಸಿಗುತ್ತವೆ. ಇಂತಹ ವಿಚಾರಗಳನ್ನು ಬಹಳ ಜನ ನಮ್ಮ ದೇಶದ ಭಾರತೀಯರಾದ ನಾವೆಲ್ಲರೂ ಓದಬೇಕು. ಆ ಓದಿದ ನಂತರ ಮಾತ್ರ ನಾವು ನಮ್ಮನ್ನು ನಾವು ಅರ್ಥ ಮಾಡಿಕೊಂಡು ಎಲ್ಲರೂ ಕೂಡಿ ಬದುಕಲು ಬರುತ್ತದೆ. ಇವಾಗ ಒಂದು ಬಸವಣ್ಣನವರ ವಚನ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳೀರ ಮೇಯಿತ್ತು, ಕೊಂದಿಹರೆಂಬುದನ್ನು ಅರಿಯದೆ ಬೆಂದ ಒಡಲ ಹೊರೆ ಹೋಯಿತಲ್ಲದೆ ಅದಂದೇ ಹುಟ್ಟಿತ್ತು, ಅದಂದೇ ಹೊಂದಿತ್ತು. ಕೊಂದು ತಿಂಬುವವರು ಉಳಿಯುವರೇ ಕೂಡಲ ಸಂಗಮ ದೇವ.
ಈ ವಚನವನ್ನು ನಾವು ಇವತ್ತು ಪ್ರಾಣಿ ಹಿಂಸೆ ಮಾಡ್ತಕ್ಕಂಥವ್ರನ್ನು ನಾವು ದೂಷಿಸುವ ಬದಲಾಗಿ ಈ ವಚನವನ್ನು ನಾವು ಸ್ವಲ್ಪ ಓದಿ ನಾವು ಆಚರಣೆಯಲ್ಲಿ ತಂದು ಇನ್ನೊಬ್ಬರನ್ನು ನಾವು ಈ ವಚನದ ಮೂಲಕ ಅವರನ್ನು ತಿಳಿಸಿದರೆ ಅವರು ಕೂಡ ಪ್ರಾಣಿ ಹಿಂಸೆ ಮಾಡ್ತಕ್ಕಂಥದ್ದು ಬಿಡಬಹುದು. ಆದರೆ ಬಹಳಷ್ಟು ಜನರು ವಚನಗಳನ್ನೇ ಓದುತ್ತಿಲ್ಲ, ಶರಣರ ಹೇಳಿದಂತೆ ಆಚರಣೆ ಮಾಡ್ತಾ ಇಲ್ಲ. ಹೀಗಾಗಿ ಬಸವಣ್ಣನವರು ಏನು ಹೇಳ್ತಾರೆ, ಹಬ್ಬಕ್ಕೆ ತಂದ ಹರಕೆಯ ಕುರಿ ಅಂದರೆ ದೇವರು ದಿಂಡ್ರ ಹೆಸರಿನ ಮೇಲೆ ಪ್ರಾಣಿಗಳನ್ನು ತಂದು ಅವುಗಳಿಗೆ ಸ್ವಲ್ಪ ಆಸೆ ತೋರಿಸಿ ಸ್ವಲ್ಪ ಹುಲ್ಲು ಏನನ್ನ ಹಾಕಿ ತಿನ್ಲಿಕ್ಕೆ ಹಾಕಿದ ನಂತರ ಅವು ಸಂತೋಷದಿಂದ ಇರಲು ಬಯಸುತ್ತವೆ. ಆದರೆ ನಾಳೆ ಮರುದಿನ ನನ್ನನ್ನು ಕೊಲ್ಲಲು ತಂದಿದ್ದಾರೆ ಅಂಥೇಳಿ ಆ ಕುರಿಗೆ ಗೊತ್ತಾಗುವುದಿಲ್ಲಲ್ವಾ ಪಾಪ. ಹೀಗೆ ಬಸವಣ್ಣನವರು ತಳಮಳ ವ್ಯಕ್ತಪಡಿಸುತ್ತಾರೆ ಪ್ರಾಣಿಗಳ ಬಗ್ಗೆ, ಪ್ರಾಣಗಳ ಬಗ್ಗೆ. ಇದೇ ಬಸವ ಕಲ್ಯಾಣದ ಭೂಮಿಯ ಮೇಲೆ 12ನೇ ಶತಮಾನದಲ್ಲಿ. ಆದ್ದರಿಂದ ಕೊಂದಿಹರೆಂಬುದನ್ನು ಅರಿಯದೆ ಬೆಂದ ಒಡಲ ಹೊರೆ ಹೋಯ್ತಲ್ಲೇ, ಅದಕ್ಕೇನೂ ಅರಿವಿಲ್ಲ ನನ್ನನ್ನು ಕೊಲ್ತಾರೆ ಅಂಥೇಳಿ. ಆದ್ದರಿಂದ ಅದು ಖುಷಿಯಿಂದ ಸಂತೋಷದಿಂದ ಇರುತ್ತದೆ. ಆದರೆ ಮರುದಿನ ಹಬ್ಬದ ಹೆಸರ ಮೇಲೆ, ದೇವರ ಹೆಸರ ಮೇಲೆ ಯಾವುದೇ ಪ್ರಾಣಿ ಆಗಲಿ, ಕುರಿ ಆಗಲಿ, ಮತ್ತೊಂದು ಪ್ರಾಣಿ ಆಗಲಿ ಕೊಲ್ತು ತಿಂಬುದು ಇದು ಮಹಾಪಾಪ. ಇದು ಬಹಳ ಜನ ಭಾರತೀಯರಲ್ಲಿ ಎಲ್ಲ ವರ್ಗದವರು ಮಾಡ್ತಾ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಇದು ನಿಲ್ಲಿಸಬೇಕು. ಯಾಕೆಂದರೆ ನಮ್ಮ ಈ ಭಾರತದ ಭೂಮಿಯ ಮೇಲೆ ಎಲ್ಲವನ್ನೂ ಸಿಗುತ್ತದೆ, ತಿನ್ನಲಿಕ್ಕೆ ಉಳ್ಳಲಿಕ್ಕೆ ಎಲ್ಲವೂ ಸಿಗುತ್ತದೆ. ಆ ಪ್ರಾಣಿಗಳನ್ನೇ ಕೊಂದು ತಿಂತಕ್ಕಂಥ ಏನಿದೆಯಲ್ಲ, ಇದು ಬಹಳ ಒಂದು ರೀತಿ ಮನುಷ್ಯನನ್ನು ರಾಕ್ಷಸರನ್ನಾಗಿ ಮಾಡುವ ಒಂದು ವೃತ್ತಿ. ಇದು ನಿಲ್ಲಬಹುದು ಈ ವಚನವನ್ನು ನಾವು ಅರಿತುಕೊಂಡರೆ. ಈ ಕೊಂದಿಹರೆಂಬುದನ್ನು ಅರಿಯದೆ ಬೆಂದ ಒಡಲ ಹೊರೆ ಹೋಯಿತಲ್ಲದೆ ಅದಂದೇ ಹುಟ್ಟಿತ್ತು ಅದಂದೇ ಹೊಂದಿತ್ತು, ಕೊಂದು ತಿಂಬುವವರು ಉಳಿಯುವರೇ ಕೂಡಲ ಸಂಗಮದೇವ. ಈಗ ಆ ಪ್ರಾಣಿಯನ್ನು ಕೊಂದು ಅದನ್ನು ತಿಂದು ನಾವು ಇನ್ನೂ ಬಲಿಷ್ಠರಾಗ್ತೇವೆ ಅಂತ ಹೇಳಿ ಭಾವನೆ ಇದೆಯಲ್ಲ, ಆದರೆ ಆ ಬಲಿಷ್ಠ ಆಗಿ 1000 ವರ್ಷ ಅಥವಾ 500 ವರ್ಷ ಅಥವಾ 200 ವರ್ಷ ಅಥವಾ 100 ವರ್ಷ ಕೂಡ ಉಳಿಯೋದಿಲ್ಲ. ಇವತ್ತಿಲ್ಲ ನಾಳೆ ಹೋಗೋರು ಇದ್ದೇವಲ್ಲಪ್ಪ. ಆದ್ದರಿಂದ ಈ ಕಳಕಳಿಯ ವಚನಗಳನ್ನು ಇವತ್ತು ಬಸವ ಕಲ್ಯಾಣದ ಭೂಮಿಯಲ್ಲಿ ಮನೆ ಮನೆಗೆ ಮನ ಮನಕ್ಕೆ ಬಿತ್ತು ಈ ವಚನಗಳ ಬೀಜ ಬಿತ್ತುವ ಕಾರ್ಯ ನಡೆಯಲಿ. ಬಸವ ಕಲ್ಯಾಣ ಒಂದು ಕ್ಷೇತ್ರ. ಇಡೀ ಬಸವ ಕಲ್ಯಾಣ ಎಂಬುದು ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎನ್ನುವ ಈ ಬಸವನಾಡು ಆಗಬೇಕು. ಈ ಬಸವನಾಡಿನಲ್ಲಿ ಜಾತಿ ಭೇದ ಭಾವ ಎಲ್ಲರೂ ಈ ತಲೆ ಒಳಗಿನ ಕಸ ತೆಗೆದು ಹಾಕಬೇಕು. ನಮ್ಮ ತಪ್ಪುಗಳನ್ನು ನಾವು ತಿದ್ದಿಕೊಂಡು ಇನ್ನೊಬ್ಬರನ್ನು ನಾವು ತಪ್ಪುಗಳಲ್ಲಿ ಹೇಳುತ್ತಾ ಹೋದರೆ ಬಹಳಷ್ಟು ಜನ ತಪ್ಪುಗಳನ್ನು ಬಿಡಬಹುದು. ಆದ್ದರಿಂದ ಸರ್ಕಾರದವರು ಕೂಡ, ಅಪರಾಧಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಇವತ್ತಿನ ದಿನಗಳಲ್ಲಿ. ಈ ಅಪರಾಧಗಳನ್ನು ತಡೆಗಟ್ಟುವ ಸಲುವಾಗಿ ಸರ್ಕಾರ ಕೂಡ ನ್ಯಾಯಯುತವಾಗಿ ಎಲ್ಲ ಕಡೆ ಅಪರಾಧಿಗಳನ್ನು ಅವರ ಮಾಡ್ತಕ್ಕಂಥ ತಪ್ಪುಗಳನ್ನು ತಿದ್ದುವ ಕಾರ್ಯ ಆಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಇನ್ನೊಂದು ಬಸವಣ್ಣನವರ ವಚನವನ್ನು ಹೇಳಿ ನಾನು ವಿಚಾರಗಳನ್ನು ಮುಗಿಸುತ್ತೇನೆ. ಬಸವಣ್ಣನವರು ಎಂಥವರಿದ್ದರೆಂದರೆ, ಇವತ್ತು ದೇಶದ ಎಲ್ಲ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಎಲ್ಲ ನ್ಯಾಯಾಧೀಶರು ಕೂಡ ಗ್ರಂಥವನ್ನು ಓದಬೇಕಂತೇಳಿ ಅವರಲ್ಲಿ ನನ್ನ ಒಂದು ಕಳಕಳಿ ವಿನಂತಿ. ನ್ಯಾಯ ನಿಷ್ಠೂರಿ, ನ್ಯಾಯ ನಿಷ್ಠೂರಿ, ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣನಾರಿಗೂ ಅಂಜುವನಲ್ಲ, ಲೋಕ ವಿರೋಧಿ ಶರಣನಾರಿಗೂ ಅಂಜುವನಲ್ಲ, ನಮ್ಮ ಕೂಡಲ ಸಂಗಮ ದೇವನ ರಾಜ್ಯ ತೇಜದೊಳಿರುವನಾಗಿ. महात्मा बसवन्ना जी भी एक प्रधानमंत्री थे ना, इस वचन के अंदर क्या कहते हैं उन्होंने? मैं इंसाफ के साथ रहूंगा, न्याय के साथ रहूंगा, इसके आगे मैं किसी रिश्वत लंच के सामने हाथ नहीं फैलाऊंगा, दाक्षिण्य पर नानಲ್ಲ। ऐसा ईमानदारी से चलते वक्त बेईमान लोग मेरे साथ कितना भी टकराव लो, मैं पीछे नहीं हटूंगा, क्योंकि मैं सृष्टि का मालिक ने मुझे बनाया है, बनाकर मेरा अंदर है। मैं इस सुप्रीम कोर्ट की अंडर में मैं समाज का काम करता हूँ, ऐसा बोलते हैं ना। तो आज दिल्ली का सुप्रीम कोर्ट के न्यायालय के जितने भी जज लोग हैं, ये वचन पढ़ना चाहिए हाई कोर्ट के अंदर और पूरे देश के अंदर। ये राजनीति के लोग, एमएलए लोग, एमपी लोग, मंत्री लोग, राष्ट्रपति लोग, हाँ, ये गवर्नर राज्यपाल लोग, ये स्कूल के शिक्षक लोग, अधिकारी लोग, ये पूरे जितने भी समाज के जो वास्ते काम करते सार्वजनिक लोग, सब लोग महात्मा बसवन्ना जी का 12वीं शताब्दी का शरणों का 770 1,96,000 शरणों का जो 23 भाषा में वचन का किताब मिलते हैं। हाँ, भारत देश के आज के प्रधानमंत्री जी सम्मान्य नरेंद्र मोदी जी उद्घाटन किया है 10-12 साल पहले। उन्होंने भी मन की बात के अंदर शरणों का वचन का रोज़ ऐसा वचन का वीडियो बनाकर देश के अंदर भेजने का कोशिश किया करे। तो मैं उन सबसे विनती करता हूँ, सभी राजनीति लोगों का, सभी धर्म के प्रचार लोग, जितने भी स्वामी जी लोग हैं, जितने भी समाज के बारे में भलाई के बारे में सोचते हो, आप सबको मैं हाथ जोड़कर विनती करता हूँ, वचन का किताब पढ़िए शरणों का। वो जैसा 2 और 2 4 होता है ना, वैसे ही एक बाल बराबर भी झूठा नहीं है, करेक्ट है। हमसे कुछ गलती हो सकता है, लेकिन शरणों का वचन सूरज और चांद रहने तक अमर रहेगा, सच्चाई रहेगा। मैं इतना बोलते हुए लास्ट में मैं इतना विनती करूंगा, भारत देश के अंदर रहने वाले 150 करोड़ जनता को ऐसा विचार पहुंचाने का काम कीजिए। हमारा अज्ञानता, हमारा अंदर का जो अहंकार, गरूर, घमंड जितने भी है सब निकल कर जाएगा और सबके साथ सबका विकास, सबका विकास करने को आता है। सिर्फ बसवा कल्याण की ज़मीन से, अनुभव मंटप की ज़मीन से बोलकर मैं ये गारंटी के साथ बोलते हुए मेरा इस चार विचार को समाप्त करता हूँ। लास्ट में पूरा भारतवासियों को बसवा कल्याण की ज़मीन से, अनुभव मंटप की ज़मीन से, शरणों की ज़मीन से मैं और एक बार शरण करता हूँ।